ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿವರೆಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ಗೂ ಏನಂದ್ರೆ ಈ ವಿಡಿಯೋಗಳನ್ನ ಶೇರ್ ಮಾಡಿರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಎಜುಕೇಷನ್ ಅಂದ್ರೆ ಗ್ರಾಮರ್ಗೆ ಸಂಬಂಧಪಟ್ಟಂದಾಗಲಿ, ಆಮೇಲೆ ನಿಮ್ಮ ನವೋದಯಕ್ಕೆ ಸಂಬಂಧಪಟ್ಟಾಗ ಪಟ್ಟಂಗಾಗಲಿ ಯಾವುದೇ ನನ್ನ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ಅವ್ರಿಗೆಲ್ಲ ತಲುಪ್ತವೆ. ಬರ್ರಿ, ಇವತ್ತು ನಾವೇನು ಮಾಡೋಣ, ವ್ಯಂಜನಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿವರೆಗೆ ಏನಂದ್ರೆ ವ್ಯಂಜನಗಳು ಅಂದ್ರೆ ಅದ್ರೊಳಗೆ ಎರಡು ಪ್ರಕಾರಗಳು, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಹೇಳಿದ್ನಿ ನಾನು. ಅದ್ರೊಳಗೆ ವಿಧಗಳಂತ ಹೇಳಿದ್ನಿ, ಅವು ಯಾವ ಅಂತ ಹೇಳಿನೂ ಹೇಳಿದ್ದೆ. ಇನ್ನು ಮುಂದೆ ಏನಂದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳಲ್ಲಿ ಮೂರು ವಿಧಗಳಲ್ಲಿ ವಿಂಗಡಣೆ ಮಾಡ್ತಾರೆ. ಅವ್ಯಾವಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಅಂಥೇಳಿ ಮೂರು ವಿಧಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರೊಳಗೆ ಏನಂದ್ರೆ ಅಲ್ಪಪ್ರಾಣ ಅಂದ್ರೆ ಅಲ್ಪ ಎಂದರೆ ಕಡಿಮೆ, ಪ್ರಾಣ ಎಂದರೆ ಉಸಿರು, ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವರ್ಗದ ಪ್ರಥಮ ಮತ್ತು ವರ್ಗದ ತೃತೀಯ ಅಕ್ಷರಗಳನ್ನ ಅಲ್ಪಪ್ರಾ ಅಲ್ಪಪ್ರಾಣ ಅಂಥೇಳಿ ಕರೀತಾರೆ. ಅಂದ್ರೆ ಕಡಿಮೆ ಉಸಿರಿನಲ್ಲಿ ಉಚ್ಚರಿಸುವಂತಹವು. ಅವು ಯಾವಂದ್ರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇವೇನಂದ್ರೆ ಅಲ್ಪಪ್ರಾಣಗಳಂಥೇಳಿ ಕರೀತಾರೆ. ನೆಕ್ಸ್ಟ್ ಮಹಾಪ್ರಾಣಗಳು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವರ್ಗದ ತೃತೀಯ ಮತ್ತು ಚತುರ್ಥಾಕ್ಷರಗಳನ್ನು ಮಹಾಪ್ರಾಣಗಳಂಥೇಳಿ ಕರಿತೀವಿ. ಹೌದಾ? ಇಲ್ಲಿ ನೋಡ್ರಿ, ಅವು ಯಾವತ್ತಂದ್ರೆ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಇವ ನೋಡ್ರಿ, ಅಲ್ಪಪ್ರಾಣ ಅಂದ್ರೆ ಕಡಿಮೆ ಉಸಿರಿನಲ್ಲಿ ಉಚ್ಚರಿಸುವಂತಹ ಅಕ್ಷರಗಳನ್ನ ಏನು ಕರಿತೀವಿ ನಾವು? ಅಲ್ಪಪ್ರಾಣ ಅಂತ ಹೇಳಿ ಕರಿತೀವಿ. ಆಮೇಲೆ ಮಹಾಪ್ರಾಣಗಳು, ಇಲ್ಲಿ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂತಹ ವರ್ಗದ ತೃತೀಯ ಮತ್ತು ಚತುರ್ಥಾಕ್ಷರ, ಅಂದ್ರೆ ತೃತೀಯ ಅಂದ್ರೆ ಮೂರು ಮತ್ತು ನಾಲ್ಕನೇ ಸಾಲುಗಳಲ್ಲಿ ಬರುವಂತಹ ಅಕ್ಷರಗಳನ್ನ ಏನು ಕರಿತೀವಿ ನಾವು? ಮಹಾಪ್ರಾಣ ಅಂತ ಹೇಳಿ ಕರಿತೀವಿ. ಲಾಸ್ಟ್ ಒನ್ ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಗದ ಪಂಚಮ ಅಕ್ಷರಗಳನ್ನ ಅನುನಾಸಿಕ ಅಂತ ಹೇಳಿ ಕರಿತೀವಿ. ಅನುನಾಸಿಕ, ನಾಸಿಕ ಅಂದ್ರೆ ಮೂಗು, ಹೌದಾ? ಅದಕ್ಕೆ ನಾವೇನು ಮಾಡ್ತೀವಿ, ಮೂಗಿನ ಮೂಲಕ ಉಚ್ಚರಿಸುವಂತಹ, ಅಂದ್ರೆ ಮೂಗಿನಿಂದ ಅಲ್ಲ, ಮೂಗಿನ ಮೂಲಕ ಉಚ್ಚರಿಸುವಂತಹ ಅಕ್ಷರಗಳನ್ನ ಏನು ಕರಿತೀವಿ ನಾವು? ಅನುನಾಸಿಕ ಅಂತ ಹೇಳಿ ಕರಿತೀವಿ. ಅವು ಯಾವತ್ತಂದ್ರೆ ङ, ಯ, ನ, ನ, ಮ. ಹೌದಾ? ಇವೆಲ್ಲ ಏನು ಏನಂದ್ರೆ ಅನುನಾಸಿಕ ಅಂತ ಹೇಳಿ ಕರೀತಾರೆ. ಈಗ ಲಾಸ್ಟ್ ಒನ್ ಯೋಗವಾಹಗಳು. ಹೌದಾ? ಈ ಯೋಗವಾಹಗಳು ಎರಡು ಪ್ರಕಾರಗಳದಾವ. ಆ ಯೋಗವಾಹ ವಾಹಗಳಂದ್ರೆ ಇಲ್ಲಿ ನೋಡ್ರಿ, ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ, ಅಂದರೆ ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚರಿಸಲ್ಪಡುವ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗವಾಹಗಳಂತೂ ಕರೀತಾರೆ. ಇಲ್ಲಿ ನೋಡ್ರಿ, ಅನುಸ್ವಾರ ಮತ್ತು ವಿಸರ್ಗ. ಇಲ್ಲಿ ನೋಡ್ರಿ, ಅಂ, ಅಹ.
ಹೌದಾ? ಅಮ್ ಅನ್ನೋದೇನಂತಂದ್ರೆ ಇದು ಅನುಸ್ವಾರ, ಇದು ಎರಡು ಸೊನ್ನೆ ಬರ್ತಾವೆ, ಅದಕ್ಕೆ ವಿಸರ್ಗ ಅಂತ ಹೇಳಿ ಕರೀತಾರೆ. ಇವ ಸ್ವರಗಳ ಸಹಾಯವನ್ನು ಪಡ್ಕೊಂಡು ಇಲ್ಲಿ ಅಮ್ ಅನ್ನೋದು ಅ ಅ ಐತಲ್ಲ, ಇವೆರಡು ಏನಂದ್ರೆ ಸ್ವರಗಳ ಸಹಾಯವನ್ನು ಪಡ್ಕೊಂಡು ಉಚ್ಚರಿಸ್ತಾವ. ಅದಕ್ಕೆ ಇದಕ್ಕೆ ಏನು ಕರಿತಾರೆ ಅಂದ್ರೆ ಯೋಗವಾಹಕ ಅಂತ ಹೇಳಿ ಕರೀತಾರೆ. ಇಷ್ಟೇನಂದ್ರೆ ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳು ಯಾವಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ, ಲಾಸ್ಟನ್ನು ಯೋಗವಾಹಕಗಳು. ಇಷ್ಟೇನಪ್ಪ ಏನಂದ್ರೆ ವ್ಯಂಜನಗಳು ಬಗ್ಗೆ ನಾವು ತಿಳ್ಕೊಂಡೆವು. ನಾಳೆ ಏನು ಮಾಡೋಣ ಅಂದ್ರೆ ಸಂಧ್ಯಕ್ಷರಗಳು. ಹೌದಾ? ಸಂಧ್ಯಕ್ಷರಗಳು ಅಂತ ಹೇಳಿ ಬರ್ತಾವೆ. ಸಂಧ್ಯಕ್ಷರ ಬಗ್ಗೆ ನಾಳೆ ನಾವು ನೋಡ್ಕೊಂಡು. ಇನ್ನೊಂದು ಏನಂದ್ರೆ ಸಂಧ್ಯಕ್ಷರಗಳು. ಹೌದಾ? ಸಂಧ್ಯಕ್ಷರ ಬಗ್ಗೆ ನಾವು ನಾಳೆ ನೋಡ್ಕೊಂಡು. ಇಲ್ಲಿವರೆಗೆ ಏನಂದ್ರೆ ಯಾರು ವಿಡಿಯೋ ನೋಡಿದ್ರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಆದಷ್ಟು. ಇನ್ನು ಡೈಲಿ ಡೈಲಿ ಏನಂದ್ರೆ ನಿಮ್ಗೆ ವಿಡಿಯೋ ಬರ್ತಾವೆ. Thank you, bye, Jai Shriram.